ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ ದಿವ್ಯ ಜ್ಯೋತಿಗೆ ಸ್ವಾಗತ. ಇದೇ ಮೊದಲ ಬಾರಿ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಅಥವಾ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮ್ಗೆ ಅತಿ ಶೀಘ್ರದಲ್ಲಿ ಕಂಡು ಬರುತ್ತೆ. ನೋಟಿಫಿಕೇಶನ್ ಬರುವ ಮೂಲಕ ನೀವು ನೋ ವಿಷಯವನ್ನ ಬೇಗ ತಿಳ್ಕೊಳ್ಬಹುದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂತಹ ನಮಸ್ಕಾರಗಳು. ಇವತ್ತಿನ ಒಂದು ವಿಷಯದಲ್ಲಿ ಈ ಒಂದು ಶ್ರಾವಣ ಮಾಸ ಅತ್ಯಂತ ಒಂದು ಶುಭಕರವಾದದ್ದು ಅಂತ ನಾವು ಹೇಳ್ಬೋದು. ಇದೇ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ, ಆಷಾಢ ಅಮಾವಾಸ್ಯೆ ಅಥವಾ ಕೆಲವೊಂದು ಭೀಮನ ಅಮಾವಾಸ್ಯೆ ಅಂತ ಏನೆಲ್ಲ ಕರೀತೇವೆ ನಾವು. ಅದೆಲ್ಲವನ್ನ ಆ ಮುಗಿಸಿ ಇಪ್ಪತ್ತೈದರಿಂದ ಶ್ರಾವಣ ಆರಂಭ ಆಗತ್ತೆ. ಶ್ರಾವಣ ತಿಂಗಳು ಆರಂಭ ಆದಾಗ ಆ ಈ ಒಂದು ಶ್ರಾವಣ ತುಂಬಾ ವಿಶೇಷವಾಗಿರುವಂತಹದ್ದನ್ನ ನಾವಿಲ್ಲಿ ಕಾಣಬಹುದು. ಯಾಕಪ್ಪ ಅನ್ನುವಂತಹದ್ದು, ಒಂದು ಐದು ನೂರು ವರ್ಷಗಳಿಂದೀಚೆಗೆ ನಂತರದಲ್ಲಿ ಈ ತರ ಒಂದು ಗ್ರಹ ಸಂಯೋಗ ಕಂಡಿರುವಂತಹದ್ದು ನಮ್ಮ ವೈದಿಕ ಶಾಸ್ತ್ರದಲ್ಲಿ ಹೇಳ್ತಾ ಇದೆ. ಯಾಕೆ ಅನೇಕ ಗ್ರಹಗಳು ತಮ್ಮ ರಾಶಿಯನ್ನ ಬದಲಾವಣೆ ಮಾಡ್ತಾ ಇದ್ದಾವೆ, ಇದರಿಂದ ಗ್ರಹ ಕೂಟಗಳು ಏರ್ಪಡ್ತಾ ಇದೆ, ಗ್ರಹ ಸಂಯೋಗ ಏರ್ಪಡ್ತಾ ಇದೆ, ಅದರಿಂದ ಅನೇಕ ರಾಜಯೋಗಗಳು ಕಂಡು ಬರ್ತಾ ಇದೆ. ಆ ರಾಜಯೋಗದಿಂದ ಕೆಲವು ರಾಶಿಗಳು ಒಳ್ಳೆಯ ಫಲಗಳನ್ನ ಪಡಿತಾ ಇದ್ದಾರೆ. ಯಾವೆಲ್ಲ ರಾಶಿಗಳು ಅನ್ನುವಂಥದ್ದನ್ನ ನೋಡೋಣ, ಹಾಗೆ ಯಾವೆಲ್ಲ ಗ್ರಹ ಕೂಟಗಳು ಏರ್ಪಡ್ತಾ ಇದೆ ಅನ್ನುವಂಥದ್ದನ್ನ ನಾವು ನೋಡೋಣ. ಮೊದಲಿಗೆ ಈ ಒಂದು ಆಷಾಢವನ್ನ ಕಳೆದ ನಂತರದಲ್ಲಿ ಇಪ್ಪತ್ತೈದನೇ ತಾರೀಕಿಂದ ಶ್ರಾವಣ ಆರಂಭ ಆಗ್ತಾ ಇದೆ. ಇದೇ ಜುಲೈ ಹದಿನಾರಕ್ಕೆ ಕರ್ಕ ಸಂಕ್ರಮಣ. ಕರ್ಕ ಸಂಕ್ರಮಣ ಅಂತಂದ್ರೆ ಸೂರ್ಯ ಕರ್ಕಾಟಕ ರಾಶಿಗೆ ಹೋಗ್ತಾ ಇದ್ದಾನೆ. ಈಗಾಗಲೇ ಕರ್ಕಾಟಕ ರಾಶಿಯಲ್ಲಿ ಬುಧ ಇದ್ದಾನೆ. ಬುಧ ಮತ್ತೆ ಸೂರ್ಯನಿಂದ ಬುಧಾದಿತ್ಯ ರಾಜಯೋಗ ಆಗ್ತಾ ಇದೆ. ಇದನ್ನ ಒಂದು ದೊಡ್ಡದಾದ ರಾಜಯೋಗಗಳಲ್ಲಿ ಹೆಸರಿಸಬಹುದು. ನಂತರದಲ್ಲಿ ಶುಕ್ರ ಮತ್ತೆ ಗುರು ಒಂದಾಗ್ತಾರೆ ಇಪ್ಪತ್ತಾರನೇ ತಾರೀಕು ಜುಲೈ ಇಪ್ಪತ್ತಾರಕ್ಕೆ, ಅಂದ್ರೆ ಶ್ರಾವಣ ಮಾಸದಲ್ಲಿ ಜುಲೈ ಇಪ್ಪತ್ತಾರಕ್ಕೆ ಒಂದಾಗ್ತಾರೆ. ಅಲ್ಲಿ ನಿಮಗೆ ಶುಕ್ರ ಮತ್ತೆ ಗುರುವಿನಿಂದ ಗಜಲಕ್ಷ್ಮಿ ರಾಜಯೋಗ ಇರ್ತಾ ಇದೆ. ಅದೇ ಶುಕ್ರ ಈಗ ಸದ್ಯದಲ್ಲಿ ಅವನದೇ ಸ್ವಂತ ರಾಶಿಯಾದಂತಹ ವೃಷಭದಲ್ಲಿದ್ದಾನೆ. ಆ ವೃಷಭದಲ್ಲಿ ಇರೋದ್ರಿಂದ ಅದನ್ನ ಮಾಲವ್ಯ ಯೋಗ ಅಂತ ಹೇಳ್ತೇವೆ. ಇದು ಕೂಡ ಒಂದು ರಾಜಯೋಗ. ಈ ರಾಜಯೋಗಗಳು ಕೆಲವು ರಾಶಿಯವರಿಗೆ ಒಳ್ಳೆಯದನ್ನ ಮಾಡಲಿಕ್ಕೆ ಈಗಾಗಲೇ ಸಿದ್ಧವಾಗಿದ್ದಾವೆ. ಇದಲ್ಲದೆ ಆ ಚಂದ್ರ ಮತ್ತೆ ಮಂಗಳ ಸಿಂಹ ರಾಶಿಯಲ್ಲಿ ಒಂದಾಗ್ತಾ ಇದ್ದಾರೆ. ಇದರಿಂದ ಶಶಿಮಂಗಳ ಯೋಗ ಉಂಟಾಗತ್ತೆ. ಶಶಿಮಂಗಳ ಯೋಗ ಕೂಡ ಒಂದು ರಾಜ ಒಂದು ಯೋಗಗಳಲ್ಲಿ ಒಂದು ರಾಜಯೋಗಗಳಲ್ಲಿ ಒಂದು ಅಂತ ನಾವು ಹೇಳ್ಬೋದು. ಈ ಶಶಿಮಂಗಳ ಯೋಗ ಕೂಡ ಒಂದು ಒಳ್ಳೆಯ ಫಲವನ್ನ ಕೊಡುವಂತಹದ್ದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾಗಿ ಈ ಒಂದು ಶ್ರಾವಣ ತುಂಬಾ ಕೆಲವು ರಾಶಿಯವರಿಗೆ ಒಳ್ಳೆಯದನ್ನ ಮಾಡಲಿಕ್ಕೆ ಹೋಗ್ತಾ ಇದೆ.
ಐದ್ನೂರು ವರ್ಷಗಳ ನಂತರದಲ್ಲಿ ಈ ತರ ಈ ತರ ಆಗ್ತಾ ಇದೆ ಅನ್ನುವಂಥದ್ದು ನಾನು ಈಗಾಗಲೇ ಹೇಳಿದೆ, ವೇದಗಳು ಹೇಳಿರುವಂತಹದ್ದು. ಹಾಗಾಗಿ ಇಂತಹ ಒಂದು ಫಲವನ್ನ ನೀವು ನೋಡಬಹುದು. ಯಾವೆಲ್ಲ ರಾಶಿಗಳು ಇದರಲ್ಲಿ ಸೇರ್ತಾ ಇದೆ ಅಥವಾ ಆ ರಾಶಿಗಳಿಗೆ ಏನೆಲ್ಲ ಫಲಗಳಿದೆ ಅನ್ನುವಂಥದ್ದನ್ನು ನಾವು ಮುಂದೆ ನೋಡ್ತಾ ಹೋಗೋಣ. ಹಾಗಾಗಿ ಶ್ರಾವಣ ಮಾಸ ಶಿವನ ಆಶೀರ್ವಾದ ನಿಮ್ಗೆಲ್ಲರಿಗೂ ಸಿಗ್ತಾ ಇದೆ, ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತಾ ಮೊದಲಿಗೆ ಯಾವೆಲ್ಲ ರಾಶಿಗಳಿಗೆ ಒಂದು ಅತ್ಯುತ್ತಮ ಫಲ ಇದೆ ಅನ್ನುವಂತ ನೋಡೋದಾದ್ರೆ, ಕರ್ಕಾಟಕ ರಾಶಿಯವರಿಗೆ ಒಂದು ಒಳ್ಳೆಯ ಫಲ ಸಿಗ್ತಾ ಇರುವಂತಹದ್ದನ್ನು ನಾವಿಲ್ಲಿ ಗಮನಿಸಬಹುದು. ನಂತರದಲ್ಲಿ ಮಿಥುನ ರಾಶಿಯವರಿಗೂ ಕೂಡ ಒಳ್ಳೆಯ ಫಲಗಳನ್ನ ನಾವಿಲ್ಲಿ ಗಮನಿಸಬಹುದು. ಹಾಗೆ ಸಿಂಹ ರಾಶಿಯವರಿಗೂ ಕೂಡ ಒಳ್ಳೆಯ ಫಲಗಳನ್ನ ನಾವಿಲ್ಲಿ ಗಮನಿಸಬಹುದು. ಈ ಒಂದು ರಾಶಿಯ ಫಲಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ಮಿಥುನ ರಾಶಿ, ಮೊದಲಿಗೆ ಮಿಥುನ ರಾಶಿಯವರಿಗೆ ಏನೆಲ್ಲ ಒಳ್ಳೆಯ ಫಲ ಇದೆ ಅನ್ನುವಂತಹದ್ದು ನಾವು ನೋಡೋದಾದ್ರೆ, ಮಿಥುನ ರಾಶಿಯವರಿಗೆ ಗಜಲಕ್ಷ್ಮಿ ರಾಜಯೋಗ ಕಂಡು ಬರ್ತಾ ಇದೆ ಗುರು ಮತ್ತೆ ಶುಕ್ರರ ಒಂದು ಸಂಯೋಗದಿಂದ. ಈ ಒಂದು ಗುರು ಮತ್ತೆ ಶುಕ್ರ ಸಂಯೋಗ ಜುಲೈ ಇಪ್ಪತ್ತಾರಕ್ಕೆ ಆಗ್ತಾ ಇದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಮಿಥುನ ರಾಶಿಯವರಿಗೆ ಒಂದು ಒಳ್ಳೆಯ ಸಂಪತ್ತಿನ ಲಾಭ ಆಗುವಂತಹದ್ದನ್ನ ನಾವಿಲ್ಲಿ ಗಮನಿಸಬಹುದು. ಹೊಸ ಮನೆಯನ್ನು ಖರೀದಿಸುವಂತಹ ಅವಕಾಶಗಳು ಹೆಚ್ಚು ಕಂಡು ಬರುತ್ತೆ. ವಾಹನ ಹಾಗೆ ಸೈಟು ಇತ್ಯಾದಿ ಖರೀದಿಸುವ ಒಂದು ಅವಕಾಶಗಳು ಹೆಚ್ಚು ಕಂಡು ಬರುತ್ತೆ. ಜೊತೆಗೆ ಸಮಾಜದಲ್ಲಿ ನಿಮಗೆ ಒಂದು ಒಳ್ಳೆಯ ಗೌರವ ಸಿಗುವಂತಹ ಸಾಧ್ಯತೆಗಳು ಹಾಗೆ ಖ್ಯಾತಿ ಸಿಗುವಂತಹ ಸಾಧ್ಯತೆಗಳು ನಾವಿಲ್ಲಿ ಗಮನಿಸಬಹುದು. ಈ ಒಂದು ಸಮಯದಲ್ಲಿ ನಿಮಗೆ ಉನ್ನತ ಸ್ಥಾನಕ್ಕೆ, ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವಂತಹ ಅವಕಾಶಗಳು ಕೂಡ ಒದಗಿ ಬರ ಬರಬಹುದು ಅನ್ನುವಂತಹದ್ದನ್ನ ನೀವಿಲ್ಲಿ ಗಮನಿಸಬೇಕಾದಂತಹ ಅಂಶ ಆಗಿರ್ತದೆ. ಇನ್ನು ವೃತ್ತಿ ಜೀವನದಲ್ಲಿ ಹೆಚ್ಚಿನ ಅವಕಾಶಗಳು ನಿಮಗಿಲ್ಲಿ ಕಂಡು ಬರುವಂತಹದ್ದು ಇಲ್ಲಿ ಇದೆ. ಸೊ ವೃತ್ತಿ ಜೀವನ ಕೂಡ ನಿಮಗೆ ಒಳ್ಳೆಯದಾಗಿ ಇರುತ್ತೆ ಅನ್ನುವಂತಹದ್ದನ್ನ ನಾವು ಗಮನಿಸಬಹುದು. ಹಾಗೆ ನಿಮ್ಮ ಏನ್ ಈ ಇಮೇಜ್ ಇದೆಯೋ ಒಳ್ಳೆ ರೀತಿಯಲ್ಲಿ ಆ ಹೊಳೆಯುವಂತಹದ್ದು, ಅಂದ್ರೆ ಒಳ್ಳೆಯ ಇಮೇಜ್ ಅನ್ನ ನೀವು ಗಳಿಸ್ತೀರಾ ಒಂದು ಸಮಾಜದಲ್ಲಿ ಅನ್ನುವಂಥದ್ದು ನೀವು ಇಲ್ಲಿ ಗಮನಿಸಬಹುದು. ಹಾಗೆ ಸಮಾಜದ ಅಧಿಕಾರಿಗಳೊಂದಿಗೆ, ಅಧಿಕಾರಿ ವರ್ಗಗಳೊಂದಿಗೆ ನಿಮ್ಮ ಒಂದು ಸಂಬಂಧ ಅತ್ಯುತ್ತಮವಾಗಿರುತ್ತೆ ಅನ್ನುವಂತಹದ್ದು ಕಾಣಬಹುದು. ಇದಿಷ್ಟು ಮಿಥುನ ರಾಶಿಯವರಿಗೆ ಈ ಒಂದು ನಡೀತಾ ಇರುವಂತಹ ಗ್ರಹ ಗೋಚಾರದಿಂದ ಆಗ್ತಾ ಇರುವಂತಹ ಒಂದು ಆ ಫಲಗಳು. ಇನ್ನು ಕರ್ಕಾಟಕ ರಾಶಿಯವರಿಗೆ ಕರ್ಕಾಟಕ ರಾಶಿಯವರಿಗೆ ಬುಧಾದಿತ್ಯ ಯೋಗ ಕಂಡು ಬರ್ತಾ ಇದೆ. ಬುಧಾದಿತ್ಯ ಯೋಗದಿಂದ ನಿಮಗೆ ಆ ಬುಧ ಮತ್ತೆ ಸೂರ್ಯನ ಸಂಯೋಗ ಏನಾಗ್ತಾ ಇದೆ, ಇದು ನಿಮಗೆ ಒಳ್ಳೆ ರಾಜಯೋಗವನ್ನು ಕೊಡುವಂತಹ ಸಮಯ ಒದಗಿ ಬರ್ತಾ ಇದೆ. ಈ ಒಂದು ಕರ್ಕಾಟಕ ರಾಶಿಯಲ್ಲಿರುವಂತಹವರಿಗೆ ಶಿಕ್ಷಣ ಇರ್ಬೋದು, ವೃತ್ತಿ ಇರ್ಬೋದು, ಹಾಗೆ ವೈವಾಹಿಕ ಜೀವನ ಇರ್ಬೋದು, ಇದೆಲ್ಲವೂ ಒಳ್ಳೆಯ ಶುಭ ಫಲಗಳನ್ನು ನೀಡುವಂತಹ ಸಮಯಗಳು ಹೆಚ್ಚು ಕಂಡು ಬರ್ತಾ ಇದೆ. ಇನ್ನು ಹೊಸ ಹೊಸ ವಿಷಯಗಳನ್ನ ನೀವು ಕಲಿಯುವಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಶೀಘ್ರದಲ್ಲೇ ದೊಡ್ಡ ಪ್ರಯೋಜನವನ್ನ, ಒಂದು ದೊಡ್ಡ ಫಲವನ್ನ ಪಡೆಯುವಂತಹದ್ದು, ಸುಖ ಜೀವನವನ್ನು ಪಡೆಯುವಂತಹದ್ದು ನೀವಿಲ್ಲಿ ಕಂಡು ಬರ್ತಾ ಇದೆ. ಇನ್ನು ವೈವಾಹಿಕ ಜೀವನ ಕೂಡ ಅತ್ಯುತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಜೊತೆಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಪಡೆದು ಒಳ್ಳೆಯ ರೀತಿಯ ಜೀವನವನ್ನ ನೀವು ಗಳಿಸ್ತೀರಾ. ಇದು ನಿಮಗೆ ಬುಧಾದಿತ್ಯ ಯೋಗದಿಂದ ಸಿಗ್ತಾ ಇರುವಂತಹ ಒಂದು ಒಳ್ಳೆಯ ಫಲ ಅಂತ ನಾವಿಲ್ಲಿ ಹೇಳ್ಬೋದು. ಹಣಕಾಸು ಇರ್ಬೋದು, ಹಾಗೆ ವ್ಯಾವಹಾರಿಕ ತೊಂದರೆಗಳೆಲ್ಲವೂ ನಿವಾರಣೆಯಾಗಿ ಒಳ್ಳೆಯ ಜೀವನವನ್ನ ನೀವು ಈ ಸಮಯದಲ್ಲಿ ಗಳಿಸ್ತೀರಾ ಅನ್ನುವಂತಹದ್ದು ನಾವಿಲ್ಲಿ ಗಮನಿಸಬಹುದಾದಂತ ಅಂಶ ಆಗಿರುತ್ತೆ. ಮಿಥುನ ರಾಶಿಯವರಿಗೆ ಇದಿಷ್ಟು ಫಲಗಳು ದೊರೀತಾ ಇರುವಂತಹದ್ದು ಬುಧಾದಿತ್ಯ ಯೋಗದಿಂದ ಒಳ್ಳೆಯದಾಗ್ಲಿ ಅನ್ನುವಂತಹದ್ದು. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಏನಪ್ಪಾ ಫಲ? ಶಶಿಮಂಗಳ ಯೋಗ. ಮಂಗಳ ಮತ್ತು ಚಂದ್ರ ನಿಮ್ಮ ರಾಶಿಯಲ್ಲೇ ಒಂದಾಗ್ತಾ ಇದ್ದಾರೆ. ಇದು ಧನ ಯೋಗವನ್ನು ಸೃಷ್ಟಿಸುವಂತಹ ಒಂದು ಯೋಗ ಆಗಿರುತ್ತೆ. ಈ ಒಂದು ಯೋ ಧನಯೋಗದಿಂದ ಒಳ್ಳೆಯ ಅನೇಕ ಶುಭ ಯೋಗಗಳು ನಿಮ್ಮನ್ನು ಹುಡುಕೊಂಡು ಬರುತ್ತೆ ಅನ್ನುವಂತಹದ್ದನ್ನ ನಾವಿಲ್ಲಿ ಕಾಣಬಹುದು. ನಿಮ್ಮ ಒಂದು ಧನಯೋಗದಿಂದ ಭೌತಿಕ ಸೌಕರ್ಯಗಳು ಹೆಚ್ಚಾಗತ್ತೆ, ಹಾಗೆ ಆ ಹೆಚ್ಚು ಸುಖಮಯ ಜೀವನವನ್ನ ನೀವು ಅನುಭವಿಸ್ತೀರಾ ಅನ್ನುವಂತಹದ್ದನ್ನ ನಾವಿಲ್ಲಿ ಗಮನಿಸಬಹುದು. ಜೊತೆಗೆ ನೀವು ನಿಮ್ಮ ಆಸ್ತಿಯನ್ನ ಸರಿಯಾಗಿ ಬಳಸಿಕೊಳ್ಳಲು ಸಾಧ್ಯವಾಗತ್ತೆ. ಹಣ ಇರಬಹುದು ಅಥವಾ ನಿಮ್ಮ ಆಸ್ತಿಯನ್ನ ಸುಮ್ಮನೆ ಅಂದ್ರೆ ಸುಖ ಸುಮ್ಮನೆ ಹಾಳು ಮಾಡೋ ಬದಲು ಸರಿಯಾದ ಒಂದು ವ್ಯವಸ್ಥೆಯಲ್ಲಿ ನೀವು ಅದನ್ನ ಉಪಯೋಗ ಮಾಡ್ತೀರಾ ಅನ್ನುವಂತಹದ್ದನ್ನ ನಾವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂತ ಅಂಶ ಆಗಿರುತ್ತೆ. ಹಣಕಾಸು ನೆಮ್ಮದಿ ನಿಮಗೆ ಸಿಗ್ ಹೆಚ್ಚು ಸಿಕ್ಕು ಬರುತ್ತೆ ಸಿಗುತ್ತೆ. ಜೊತೆಗೆ ಶೀಘ್ರದಲ್ಲೇ ಒಳ್ಳೆಯ ಭವಿಷ್ಯವನ್ನ ನೀವು ಕಾಣ್ತೀರಾ ಅಂತ ಹೇಳ್ತಾ ಸಿಂಹರಾಶಿಯವರಿಗೆ ಶಶಿ ಮಂಗಳ ಯೋಗದಿಂದ ಒಂದು ಒಳ್ಳೆಯ ಫಲಗಳು ಕಂಡು ಬರ್ತಾ ಇದೆ ಶ್ರಾವಣ ಮಾಸದಲ್ಲಿ. ಇನ್ನು ನಾಲ್ಕನೇ ರಾಶಿ ಯಾವ್ದಪ್ಪ ಅನ್ನೋದಾದ್ರೆ ಧನುರ್ ರಾಶಿ. ಧನುರ್ ರಾಶಿಯವರಿಗೆ ಗಜಲಕ್ಷ್ಮಿ ರಾಜಯೋಗ ಏಳನೇ ಮನೆಯಲ್ಲಿ ಆಗ್ತಾ ಇರುವಂತದ್ದು. ಗಜಲಕ್ಷ್ಮಿ ರಾಜಯೋಗ ಆಗ್ತಾ ಇರುವಂತದ್ದು ಶುಕ್ರ ಮತ್ತೆ ಗುರುವಿನ ಸಂಯೋಗದಿಂದ. ಇಪ್ಪತ್ತಾರನೇ ತಾರೀಕು ಶುಕ್ರ ಮತ್ತು ಸಂಯೋ ಗುರು ಸಂಯೋಗ ಆಗ್ತಾ ಇದೆ. ಇದು ಗಜಲಕ್ಷ್ಮಿ ರಾಜಯೋಗನ ಮಾಡ್ತಾ ಇರುವಂತಹದ್ದು. ಈ ಗಜಲಕ್ಷ್ಮಿ ರಾಜಯೋಗದಿಂದ ಧನುರ್ರಾಶಿಯವರಿಗೆ ಒಂದು ಒಳ್ಳೆಯ ಫಲಗಳು ಸಿಕ್ಕು ಬರುತ್ತೆ. ಹಾಗೆ ಗುರು ಏಳನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ಒಳ್ಳೆಯ ಫಲಗಳನ್ನ ಕೊಟ್ಟೆ ಕೊಡ್ತಾನೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬಹುದು. ಇನ್ನು ಹೊಸ ಉದ್ಯೋಗ ಅವಕಾಶಗಳು ಸಿಕ್ಕು ಸಿಗುವಂತಹದ್ದು ಧನುರಾಶಿಯವರಿಗೆ ಇಲ್ಲಿ ಗಮನಿಸಬೇಕಾದ ಅಂಶ ಆಗಿರುತ್ತೆ. ಹಣಕಾಸು ತೊಂದರೆ ಇರಬಹುದು, ಗುರುವಿನ ಒಂದು ಪ್ರಭಾವದಿಂದ ಹೆಚ್ಚು ಆಧ್ಯಾತ್ಮಿಕ ಶಕ್ತಿಯನ್ನ ಹಾಗೆ ಗುರುವಿನ ಅನುಗ್ರಹವನ್ನು ಪಡಿತೀರಾ, ಜೊತೆಗೆ ವೃತ್ತಿ ಜೀವನದಲ್ಲಿ ಉತ್ತಮ ಫಲವನ್ನ ಪಡಿತೀರಾ ಅನ್ನುವಂತಹದ್ದು ನೀವಿಲ್ಲಿ ಗಮನಿಸಬೇಕಾದಂತಹ ಅಂಶ ಆಗಿರುತ್ತೆ. ಇನ್ನು ಅಧಿಕಾರಿ ವರ್ಗಗಳ ಒಂದು ಜೊತೆಗೆ ನಿಮ್ಮ ಸಂಬಂಧ ಅತ್ಯುತ್ತಮವಾಗುತ್ತೆ. ಹಾಗೆ ಆ ದೀರ್ಘಕಾಲದ ಕಾಯಿಲೆಯಿಂದ ಏನಾದ್ರು ಬಳಲ್ತಾ ಇರುವಂತಹದ್ದು ನೀವು ಈ ಒಂದು ಸಂದರ್ಭದಲ್ಲಿ ಇದ್ರೆ ಅದು ಕೂಡ ಕಡಿಮೆ ಆಗ್ತಾ ಇರುವಂತಹದ್ದನ್ನ ಗಮನಿಸಬಹುದು ಅಂಶ ಆಗಿರುತ್ತೆ. ಅಂದ್ರೆ ನಿಮಗೆ ಆರೋಗ್ಯ ಸುಧಾರಣೆಗಳು ಗಜಲಕ್ಷ್ಮಿ ರಾಜಯೋಗದಿಂದ ಆಗುವಂತಹದ್ದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗೆ ನಿಮಗೆ ಪೋಷಕರ ಬೆಂಬಲ ಕೂಡ ಹೆಚ್ಚು ಕಂಡು ಬರುತ್ತೆ ಈ ಒಂದು ಸಂದರ್ಭದಲ್ಲಿ.
ನಿಮ್ಮ ಒಂದು ಸಾಂಸಾರಿಕ ಜೀವನ ಅತ್ಯುತ್ತಮವಾಗತ್ತೆ ಅನ್ನುವಂತಹದ್ದು ಧನು ರಾಶಿಯವರಿಗೆ ಗಜಲಕ್ಷ್ಮಿ ರಾಜಯೋಗದಿಂದ ಆಗ್ತಾ ಇರುವಂತಹದ್ದನ್ನ ಶ್ರಾವಣ ಮಾಸದಲ್ಲಿ ನೀವು ಗಮನಿಸಬಹುದು. ಇನ್ನು ಕಡೆಯದಾದ ರಾಶಿ ಯಾವ್ದಪ್ಪ ಅನ್ನುವಂತಹದನ್ನ ನಾವು ನೋಡೋದಾದ್ರೆ ಮಕರ ರಾಶಿ. ಮಕರ ರಾಶಿಯವರಿಗೆ ಬುಧಾದಿತ್ಯ ಯೋಗ, ಸಪ್ತಮದಲ್ಲಿ ಬುಧಾದಿತ್ಯ ಯೋಗ ಆಗ್ತಾ ಇರುವಂತಹದ್ದು ಕರ್ಕಾಟಕ ರಾಶಿಯಲ್ಲಿ ಆಗ್ತಾ ಇದೆ. ಈ ಒಂದು ಕರ್ಕಾಟಕ ರಾಶಿಯಲ್ಲಿ ಸೂರ್ಯ ಮತ್ತು ಬುಧನ ಒಂದು ಸಂಯೋಗದಿಂದ ಉಂಟಾಗುವ ಬುಧಾದಿತ್ಯ ಯೋಗವು ನಿಮಗೆ ಅನೇಕ ಒಳ್ಳೆಯ ಫಲಗಳನ್ನು ಕೊಡುವಂತಹದ್ದು ಇಲ್ಲಿ ಗಮನಿಸಬೇಕಾದ ಅಂಶ ಆಗಿರುತ್ತೆ. ನೀವು ಹೆಚ್ಚಿನ ಇನ್ನೂ ಹೆಚ್ಚಿನ ಜ್ಞಾನವನ್ನು ಪಡೆಯಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಅನೇಕ ದಿನಗಳಿಂದ ನೀವೇನು ಕೆಲವು ಕಲಿಕೆಗಳನ್ನ ಮಾಡಬೇಕು ಅಂತ ಅನ್ಕೊಂಡಿರ್ತೀರೋ ಅದೆಲ್ಲವನ್ನ ನೀವು ಕಲಿತೀರಾ. ಅದು ನಿಮ್ಗೆ ಒಳ್ಳೆಯ ಸಾಧನೆಯನ್ನ ಮಾಡಲಿಕ್ಕೆ ನಿಮ್ಗೆ ಅವಕಾಶವನ್ನು ಕೊಡುತ್ತೆ ಅನ್ನುವಂತಹದ್ದು ನಾವಿಲ್ಲಿ ನೋಡಬಹುದು. ಇನ್ನು ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಈ ಒಂದು ಸಮಯ ಹೆಚ್ಚು ಅನುಕೂಲಕರ ಅನ್ನುವಂತ ನಾವು ಹೇಳ್ಬೋದು. ಜೊತೆಗೆ ಸರ್ಕಾರಿ ಕೆಲಸಕ್ಕೆ ತಯಾರಿ ನಡೆಸ್ತಾ ಇರುವಂತಹ ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಒಂದು ವಿಭಿನ್ನವಾದಂತಹ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಈ ಒಂದು ಆತ್ಮವಿಶ್ವಾಸ ನಿಮಗೆ ಲಾಭವನ್ನ ಕೂಡ ತಂದುಕೊಡ್ಲಿಕ್ಕೆ ಸಹಾಯ ಮಾಡುತ್ತೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬಹುದು. ಹಾಗೆ ಇದಲ್ಲದೆ ನಿಮಗೆ ಅದೃಷ್ಟವಾದ ದಿನಗಳನ್ನ ಇದು ಒದಗಿಸುತ್ತೆ ಬುಧಾದಿತ್ಯ ಯೋಗ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಈ ಒಂದು ಸಂದರ್ಭದಲ್ಲಿ ಮನೆ, ಕುಟುಂಬ ಹಾಗೆ ಎಲ್ಲ ರಂಗಗಳಿಂದ ಕೂಡ ನಿಮಗೆ ಅತ್ಯುತ್ತಮ ಫಲಿತಾಂಶಗಳು ಸಿಗತ್ತೆ ಅನ್ನುವಂತಹದ್ದು. ನಿಮಗೆ ಹಣಕಾಸಿನ ತೊಂದರೆ ಇದ್ರೆ ನಿವಾರಣೆ ಆಗುವಂತಹದ್ದು, ಹಾಗೆ ಹಣ ಬರುವಂತಹದ್ದು ಯಾವುದೇ ರೀತಿ ಹಣ ಬರುವಂತಹದ್ದು ಅಥವಾ ಸಾಲ ಕೊಟ್ಟಿರುವಂತಹದ್ದು ಬರುವಂತಹದ್ದಿದ್ರೆ ಅದು ಕೂಡ ಬರ್ಲಿಕ್ಕೆ ಒಂದು ದಾರಿ ಆಗತ್ತೆ ಅನ್ನುವಂತಹದ್ದನ್ನು ನೀವು ಇಲ್ಲಿ ಗಮನಿಸಬಹುದು. ಹಾಗಾಗಿ ಇದಿಷ್ಟು ಕೂಡ ಶ್ರಾವಣ ಮಾಸದಲ್ಲಿ ಉಂಟಾಗ್ತಾ ಇರುವಂತಹ ಮೂರು ರಾಜಯೋಗಗಳಿಂದ ನೀವು ಪಡಿತಾ ಇರುವಂತಹ, ಕೆಲವು ರಾಶಿಗಳು ಪಡಿತಾ ಇರುವಂತಹ ಒಂದು ಶುಭ ಫಲಗಳು. ಈ ಒಂದು ಶುಭ ಫಲವನ್ನ ನೀವು ನಿಮ್ಮದಾಗಿ ಇಟ್ಸ್ಕೊಳ್ಬೇಕು ಅನ್ನುವಂಥದ್ದಾದ್ರೆ ದೇವತಾ ಆರಾಧನೆಯನ್ನ ಮಾಡ್ಕೊಳ್ಳಿ. ಹಾಗೆ ಸಾಕ್ಷಾತ್ ಪರಮೇಶ್ವರನನ್ನ ನೀವು ನಂಬಿ ಅವನ ಒಂದು ಆರಾಧನೆಯನ್ನ ಮಾಡಿದರೆ ನಿಮಗೆ ಎಲ್ಲದೂ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಹೇಳ್ತಾ, ಈ ಎಲ್ಲ ರಾಶಿಯವರ ಜೊತೆಗೆ ಉಳಿದವರು ಕೂಡ ಒಳ್ಳೆಯದಾಗ್ಲಿ, ಉಳಿದ ರಾಶಿ ಚಕ್ರದಲ್ಲಿರುವಂತವ್ರಿಗೂ ಕೂಡ ಒಳ್ಳೆಯದಾಗ್ಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ನೀವು ನಿಮ್ಮ ಕುಟುಂಬದವರಿಗೆ ಹಾಗೆ ನಿಮ್ಮ ಗೆಳೆಯರಿಗೆ ಏನಾದರೂ ಸಹಾಯ ಮಾಡಬೇಕು ಅಥವಾ ಅವರ ದೋಷ ಪರಿಹಾರಗಳನ್ನ ಮಾಡ್ಕೋಬೇಕು ಅನ್ನುವಂತಾದ್ರೆ ನಮ್ಮ ಚಾನೆಲ್ ಅನ್ನ ಶೇರ್ ಮಾಡಿ, ಹಾಗೆ ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ. ಜೊತೆಗೆ ಅವರು ಕೂಡ ಅವರ ದೋಷ ಪರಿಹಾರಗಳನ್ನ ಮಾಡ್ಕೊಳ್ತಾ ತೊಂದರೆಗಳಿಂದ ನಿವಾರಣೆಯನ್ನ ಅನುಭವಿಸ್ಕೊಂಡು ಹೊರಗೆ ಬರ್ಬೋದು ಅನ್ನುವಂಥದ್ದು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭ ದಿನ, ಒಳ್ಳೆಯದಾಗ್ಲಿ.